Hello friends, good morning, welcome back to my channel. So friends, ಇವತ್ತು Saturday ಆ್ಯಂಡ್ ಮಾರ್ನಿಂಗ್ಗೆ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಟೀ ರೆಡಿ ಆಗ್ತಾ ಇದೆ. ಆ್ಯಂಡ್ ಫ್ರೆಂಡ್ಸ್, ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನಾನು ಉಪ್ಪಿಟ್ಟು ರೆಡಿ ಮಾಡಿದ್ದೀನಿ. ನಮ್ಮ ಮನೇಲಿ ಎಲ್ಲರಿಗೂ ಉಪ್ಪಿಟ್ಟು ತುಂಬಾ ಇಷ್ಟ. ಸೊ ಫ್ರೆಂಡ್ಸ್, ಎಲ್ಲರಿಗೂ ಹ್ಯಾಪಿ ವೀಕೆಂಡ್. ಸೊ ಫ್ರೆಂಡ್ಸ್, ಈಗ ನಮ್ಮದು ಬ್ರೇಕ್ಫಾಸ್ಟ್ ಆದಮೇಲೆ ನಾವು ಗ್ರಾಸರಿ ಶಾಪಿಂಗ್ ಹೋಗೋಣ ಅಂತ ವಿಚಾರ ಮಾಡಿದ್ದೀವಿ. ಸೊ ಬೇಗ ಬೇಗ ಬ್ರೇಕ್ಫಾಸ್ಟ್ ಮಾಡಿ ನಾವು ಹೊರಡ್ತಾ ಇದ್ದೀವಿ. ಸೊ ಈಗ ನಾವು ರೆಡಿ ಆಗಿದ್ದೀವಿ, ಈಗ ನಾವು ಹೊರಡ್ತಾ ಇದ್ದೀವಿ. ಸೊ ಫ್ರೆಂಡ್ಸ್, ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ನಿಮಗೆ ಮುಂದೆ ತೋರಿಸ್ತೀನಿ. So stay connected. So friends, ಇದು ಎಲ್ಲ ನೋಡಿ ನಿಮಗೆ ಗೊತ್ತಾಗಿರಬೇಕು ನಾವು ಎಲ್ಲಿ ಬಂದಿದ್ದೀವಿ ಅಂತ. ಸೊ ಫ್ರೆಂಡ್ಸ್, ಇಲ್ಲಿ ನಾವು ಲಿಟಿಲ್ ಇಂಡಿಯಾಗೆ ಬಂದಿದ್ದೀವಿ. ಸೊ ಫ್ರೆಂಡ್ಸ್, ಯಾರು ನನ್ನ ವ್ಲಾಗ್ ರೀಸೆಂಟಾಗಿ ನೋಡ್ತಾ ಇದ್ದಾರೆ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು Deepa ಆ್ಯಂಡ್ ನಾನು ಇಲ್ಲಿ ಮಲೇಷ್ಯಾದಲ್ಲಿ ಇರ್ತೀನಿ ಆ್ಯಂಡ್ ಮಲೇಷ್ಯಾದಲ್ಲಿಂದ ನಾನು ಇದು ಎಲ್ಲ ವ್ಲಾಗ್ಸ್ ಮಾಡ್ತಾ ಇದ್ದೀನಿ. Thank you. So friends, ನೋಡಿ ಲಿಟಿಲ್ ಇಂಡಿಯಾ ಇನ್ ಮಲೇಷ್ಯಾ. ಇಲ್ಲಿ ಬಂದ ಮೇಲೆ ನನಗೆ ತುಂಬಾ ಖುಷಿ ಆಗುತ್ತೆ. ಇದು ಪ್ಲೇಸ್ ನನ್ನ favourite in Malaysia. So friends, ಈಗ ನಾವು ಪಾರ್ಕಿಂಗ್ ಹುಡ್ತಾ ಇದ್ದೀವಿ. ಕಾರ್ ಪಾರ್ಕ್ ಆದಮೇಲೆ ನಾನು ನಿಮಗೆ ಮತ್ತೆ ಕನೆಕ್ಟ್ ಆಗ್ತೀನಿ. ಸೊ ಫ್ರೆಂಡ್ಸ್, ಕಾರ್ ಪಾರ್ಕ್ ಆಯಿತು. ಈಗ ನಾವು ಲಿಟಿಲ್ ಇಂಡಿಯಾ ಮಾರ್ಕೆಟ್ ಒಳಗೆ ಹೋಗ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಇಂಡಿಯಾ ಥರನೇ ಫೀಲ್ ಬರುತ್ತೆ. ಇಲ್ಲಿ ಎಲ್ಲನೂ ಅವರು ಇಂಡಿಯಾ ಥರನೇ ಎಲ್ಲ ಮಾಡಿ ಇಟ್ಟಿದ್ದಾರೆ. ಸೊ ತುಂಬಾ ಚೆನ್ನಾಗಿ ಅನಿಸುತ್ತೆ ಇದು ಎಲ್ಲ ನೋಡೋಕ್ಕೆ. ನೋಡ್ಬೋದು ನೀವು ಸ್ಟ್ರೀಟ್ ಲೈಟ್ಸ್ ಎಲ್ಲ. ಸೊ ಫ್ರೆಂಡ್ಸ್, ಈಗ ನಾವು ಮಾರ್ಕೆಟ್ ಒಳಗೆ ಬಂದಿದ್ದೀವಿ. ಇಲ್ಲಿ ನೋಡಿ ಎಲ್ಲನೂ ಫ್ರೂಟ್ಸ್ ಇಟ್ಟಿದ್ದಾರೆ. ಸೊ ಇಲ್ಲಿ A to Z ಎಲ್ಲ ಫ್ರೂಟ್ಸ್ ಆ್ಯಂಡ್ ಎಲ್ಲ ವೆಜಿಟೇಬಲ್ಸ್ ಸಿಗತ್ತೆ.
Fresh vegetables ಇಟ್ಟಿದ್ದಾರೆ, ನೋಡ್ಬೋದು. ಪುದೀನ, ಕರಿಬೇವು ಎಷ್ಟು ಫ್ರೆಶ್ ಆಗಿ ಇದೆ ನೋಡಿ ಫ್ರೆಂಡ್ಸ್. ಸೊ ಇಲ್ಲಿ ಎಲ್ಲನೂ ಫ್ರೆಶ್ ಆಗಿ ಅವರು ತರ್ತಾರೆ. ಸೊ ಮೋಸ್ಟ್ಲಿ ನಾನು ಇಲ್ಲಿಂದೇ ಎಲ್ಲ ಗ್ರಾಸರಿ ಪರ್ಚೇಸ್ ಮಾಡ್ತೀನಿ. ನೋಡಿ, ಎಲ್ಲ ವೆಜಿಟೇಬಲ್ಸ್ ಎಷ್ಟು ಫ್ರೆಶ್ ಇದೆ ನೋಡಿ. ಕರಿಬೇವು. ನನಗೆ ಪನ್ನೀರ್ ಬೇಕಿತ್ತು. ಸೊ ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡದು ಪ್ಯಾಕ್ ಇದೆ ಇಲ್ಲಿ ಪನ್ನೀರ್. ಸೊ ಇಲ್ಲಿ ಫ್ರೆಶ್ ಪನ್ನೀರ್, ಅಮೂಲ್ ಎಲ್ಲ ನಿಮಗೆ ಮಿಲ್ಕ್ ಪ್ರಾಡಕ್ಟ್ ಸಿಗತ್ತೆ ಫ್ರಮ್ ಇಂಡಿಯಾ. ಎಲ್ಲ ತಂದಿಡ್ತಾರೆ ಅವರು. ಸೊ ಇಲ್ಲಿ ನಾನು ಕಾಯಿ ನೋಡ್ತಾ ಇದ್ದೀನಿ. ಇಲ್ಲಿ ಎಲ್ಲ ಸ್ನ್ಯಾಕ್ಸ್ ಆ್ಯಂಡ್ ಆಲ್ ಇಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಮಳೆ ಸ್ಟಾರ್ಟ್ ಆಯಿತು. ಸೊ ನಾವು ವೇಟ್ ಮಾಡ್ತಾ ಇದ್ದೀವಿ. ಮಳೆ ಸ್ಟಾಪ್ ಆದಮೇಲೆ ನಾವು ಹೊರಡ್ತೀವಿ. ಸೊ ಇಲ್ಲಿ ಎಲ್ಲ ಡೆಕೋರೇಟಿವ್ ಐಟಮ್ಸ್ ತಂದಿಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಎಲ್ಲ ಡೆಕೋರೇಟಿವ್ ಐಟಮ್ಸ್ ಇದೆ ಇಲ್ಲಿ. ಸೊ ಈಗ ದೀಪಾವಳಿ ಬರ್ತಾ ಇದೆ ಅಲ್ವಾ, ಸೊ ಅದಕ್ಕೆ ನೋಡಿ ಎಲ್ಲನೂ ಇಲ್ಲಿ ಚೆನ್ನಾಗಿ ಹಾಕಿಟ್ಟಿದ್ದಾರೆ. ಸೊ ಮತ್ತೆ ನಾನು ದೀಪಾವಳಿ ಶಾಪಿಂಗ್ಗೆ ನಾನು ಇಲ್ಲೇ ಬರ್ತೀನಿ ಶಾಪಿಂಗ್ ಮಾಡೋಕ್ಕೆ. ಸೊ ನನಗೆ ಬಿಸ್ಕಿಟ್ಸ್ ಆ್ಯಂಡ್ ಸ್ನ್ಯಾಕ್ಸ್ ಬೇಕಿತ್ತು, ಅದಕ್ಕೆ ನಾನು ಬೇರೆ ಗ್ರೋಸರಿ ಸ್ಟೋರ್ಗೆ ಬಂದಿದ್ದೀನಿ. ಇದೂ ಇಂಡಿಯನ್ ಗ್ರೋಸರಿ ಸ್ಟೋರೇ ಇದೆ. ಸೊ ಫ್ರೆಂಡ್ಸ್ ನೋಡಿ, ಇಲ್ಲಿ ಎಲ್ಲನೂ ಇಂಡಿಯನ್ ಪ್ರಾಡಕ್ಟ್ಸ್ ಇಟ್ಟಿದ್ದಾರೆ. ಸೊ ಇಲ್ಲಿ ನೋಡಿ ಬಿಸ್ಕಿಟ್ಸ್ ಇದೆ, Parle-G biscuits and all type of biscuits ನಿಮಗೆ ಇಲ್ಲಿ ಸಿಗತ್ತೆ. ಸೊ ಫ್ರೆಂಡ್ಸ್, ಬಿಸ್ಕಿಟ್ ಎಲ್ಲ ತೊಗೊಂಡಾಯಿತು. ಈಗ ನಾನು ತುಪ್ಪ ಹುಡುಕ್ತಾ ಇದ್ದೀನಿ, ಘೀ. ಸೊ ಘೀ ಸೆಕ್ಷನ್ ಎಲ್ಲಿದೆ ಅಂತ ನೋಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇಲ್ಲಿ ಘೀ ಸೆಕ್ಷನ್ ಇದೆ ನೋಡಿ. GRB ghee, Amul ghee, Shakti ghee, all types of brand ಇಲ್ಲಿ ಇಟ್ಟಿದ್ದಾರೆ. ಸೊ ಫ್ರೆಂಡ್ಸ್, ಈಗ ನೋಡಿ ಮಳೆ ಸ್ಟಾಪ್ ಆಗಿದೆ. ವಾವ್ ಫ್ರೆಂಡ್ಸ್, ನೋಡಿ ಎಲ್ಲ ವೆಜಿಟೇಬಲ್ಸ್ ಇಲ್ಲಿ ಇಟ್ಟಿದ್ದಾರೆ. ಎಲ್ಲ ಫ್ರೆಶ್ ವೆಜಿಟೇಬಲ್ಸ್ ಇದೆ ಫ್ರಮ್ ಇಂಡಿಯಾ. ಎಲ್ಲ A to Z vegetables ನಿಮ್ಗೆ ಇಲ್ಲಿ ಸಿಗತ್ತೆ. I really like this place friends, ತುಂಬಾ ಚೆನ್ನಾಗಿದೆ ಇದು ಪ್ಲೇಸ್. ಸೊ ಫ್ರೆಂಡ್ಸ್, ಇಲ್ಲಿ ನಿಮಗೆ ಎಲ್ಲ ಥರದ್ದು ಇಂಡಿಯನ್ ಸ್ವೀಟ್ಸ್ ಸಿಗತ್ತೆ.
ಫೈನಲಿ ನಮ್ಮದು ಶಾಪಿಂಗ್ ಆಯಿತು. ಈಗ ನಾವು ಹೊರಡ್ತಾ ಇದ್ದೀವಿ. ಮಳೆ ಬರ್ತಾ ಇದೆ. ಸೊ ಅದಕ್ಕೆ ಇಲ್ಲಿ ಬಿಸಿ ಬಿಸಿ ನಾನು ಮೆಂದು ವಡ ತೊಗೊಂಡಿದ್ದೀನಿ. ಸೊ ಇದು ಮನೆಗೆ ಹೋದ್ಮೇಲೆ ನಾವು ಎಂಜಾಯ್ ಮಾಡ್ತೀವಿ. ಸೊ ಫ್ರೆಂಡ್ಸ್, ಈಗ ನಾವು ಹೊರಡ್ತಾ ಇದ್ದೀವಿ. ಸೊ ಫ್ರೆಂಡ್ಸ್, ಈಗ ನಾವು ನಮ್ಮ ಅಪಾರ್ಟ್ಮೆಂಟಲ್ಲಿ ಬಂದಾಯಿತು. ಆ್ಯಂಡ್ ಇಲ್ಲೇ ನಾನು ಈ ವ್ಲಾಗ್ನ ಸ್ಟಾಪ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ನನ್ನ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ನನ್ನ ವಿಡಿಯೋನ ಲೈಕ್ ಮಾಡಿ. ಮತ್ತೆ ಭೇಟಿಯಾಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.